ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಹಣಮಣ್ಣ.
ಏನ್ ಹೇಳಿದ್ರಿಪ್ಪ ಮಾತಾ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಅಲ್ಲ ಅಲ್ಲ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌದು.
ಈ ತುಂಬಿದ ಸಭಾ ಯಾರು ಕೆಡಿಸ್ತಾರ ನೋಡೋರಿಗೆ ಮನುಷ್ಯ ಅಲ್ಲಕ್ಕೆ ಬರೋದಿಲ್ಲ ಹಣಮಣ್ಣ.
ಹೌದು ಹೌದು, ಮನುಷ್ಯನೇ ಅನ್ನಲ್ಲ ಅವರಿಗೆ.
ಇರ್ಲಿ.
ಇರ್ಲಿ.
ಅದಕ್ಕೆ ಇವತ್ತಿನ ದಿವಸ
ಹೌದು.
ಮೈಂದರ್ಗಿ ಗ್ರಾಮದೊಳಗ
ಹೌದು.
ಕಮಿಟಿಯವರು ಒಂದು ಆಜ್ಞೆದ ಪ್ರಕಾರ ಮಗ ಮತ್ತು ಮಗಳು ಅನ್ನುವಂಥ ವಿಷಯ
ಹೌದು. ವಿಷಯ
ಈಗಾಗಲೇ ನಡೆದಾದ.
ನಡ್ದದ್ರಿಪ್ಪ, ನಡ್ದದ.
ಮಗನ ಪಾಲ ನಾವು ಹಿಡ್ಕೊಂಡು ಮಗಳ ಪಾಲ ಅವರಿಗೆ ಬಿಟ್ಟಿವಿ.
ಬಿಟ್ಟಿದೆವು.
ಮಗಳ ಬಗ್ಗೆ ಅವರು ಬಹಳ ಉದಾಹರಣೆ ಕೊಟ್ಟು ಹೇಳ್ಯಾರ ಅವರು.
ಹೇಳ್ಯಾರ.
ಅದ್ರ ಕಡೆಗೆ ನಮ್ದೇನು ಅಭ್ಯಂತರ ಇಲ್ಲ.
ಇಲ್ಲ.
ಅದಕ್ಕೆ ನೀವು ಜಾಸ್ತಿ ಓರ್ ಏನು ಮಾತಾಡ್ತಿದ್ರಲ್ಲ, ಅದೇ ಸ್ವಲ್ಪ ಇದು ಆಗ್ತದ.
ನಮಗೆ ಎಡ್ಚ ಆಗ್ತದದು.
ಎಡಚ ಆಗ್ತದ.
ನೀವು ಮಾತಾಡಿದ್ರೆ ನಾವು ಎಡ್ಚ ಮಾಡ್ಬೇಕಾಗ್ತದ ಅಲ್ಲಿಂದ.
ನಾವೇನು ಎಡಚ ಮಾಡೋದು ಬೇಡ, ಇರ್ಲಿ.
ಎಲ್ಲಿ?
ಅದಕ್ಕ
ಹೌದು.
ಮಗನ ವಿಷಯ.
ವಿಷಯ.
ತಾಯಿ ಸೂರಮದೇವಿ ಹೊಟ್ಟಿಲೆ
ಹೊಟ್ಟಿಲೆ
ಉರಿಮಾರಿ ದೇವರ, ಉಗ್ರ ಗಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಗಂಗರ ಗಣ್ಣ, ಗುಂಗಾರ ಮೀಸಿ, ಬಂಗಾರ ಜವಳು ಹೊಂದಿರ್ತಕ್ಕಂಥ ನನ್ನ ಅಪ್ಪ ಬೀರ್ ದೇವರು ಹುಟ್ಟಿ ಬಂದ ಸೂರಮದೇವಿ ಹೊಟ್ಟಿಲೆ.
ಅಡ. ಹೌದು, ಮಗ.
ಮಗ.
ಹೌದು.
ಸೂರಮದೇವಿ ಹೊಟ್ಟಿಲೆ ಹುಟ್ಟಿ ಬಂದ ಮಗ.
ಹೌದು.
ಮುಂದೆ ಹೇಳ್ಬೇಕಾಗ್ಯದ ನಾವು.
ಹೇಳ್ರಿಪ್ಪ, ಹೇಳ್ರಿ.
ಮುಂದಿಂದ ಹೆಂಗ?
ಹೆಂಗ?
ಹೆಂಗಂತ ಕೇಳಿದ್ರ, ಗುರು ರೇವಣ ಸಿದ್ಧನ ಹಬ್ಬ ಹಾಕಿ ಅಕ್ಕವ್ವ ಮಾಯವ್ವ ದೇವರ ಗೆಳಿ ಬಪ್ಪಣ್ಣ ಲಿಂಗ ಬೀರಣ ದೇವರ ಮಲ್ಕೊಂಡಿದ್ರು.
ಹೆಂಗ್ರಿ? ಹಾಕಿ ಹೌದು ಹೌದು.
ಕೈಲಾಸದಿಂದ ಸನಂದ ಬತ್ತು.
ಹೌದು.
ಏನು ಬತ್ತು?
ಸನಂದ ಬತ್ತು.
ಕೈಲಾಸದಿಂದ ಸನಂದ ಬಂದು ಬೀರ್ ದೇವ್ರ ಮೇಲೆ ಬಿತ್ತು.
ಬಿತ್ತು.
ಬೀರ್ ದೇವ್ರ ನೋಡಿ ಚಟ್ಟನೆ ಚೀರ್ದ.
ತೀರ್ದ.
ಚೀರಿ ಚೀರ್ದ ಕೂಡಲೇ ಮಗಲಾಗ ಮಾಯವ ಮಲ್ಕೊಂಡಿದ್ರು, ಮಾಯವಾಗ ಎಚ್ಚರ ಆಯ್ತು.
ಹೌದು. ಎತ್ತರ ಐತ್ರಿಪ್ಪ.
ಏ ಅಣ್ಣ, ಮಾಯವಾಗ ಎಚ್ಚರ ಆಯ್ತು. ಮಾಯವ ಕೇಳ್ತಾಳ.
ಏನತ್ರಿ?
ಯಪ್ಪಾ, ಯಾಕೆ ಚೀರ್ದಿ ಅಂತ ಕೇಳಿದಳು.
ಓ. ಹಾ.
ಅವಾಗ ನನ್ನಪ್ಪ ಬೀರದೇವರು ಸೂರಮದೇವಿ ಮಗ, ಅಕ್ಕ, ನಾಡ ಸಂಚಾರ ಮಾಡ್ಬೇಕಾಗ್ಯದ, ದೇಶ ಸಂಚಾರ ಮಾಡ್ಬೇಕಾಗ್ಯದ, ಭಕ್ತರನ್ನ ಉದ್ಧಾರ ಮಾಡ್ಬೇಕಾಗ್ಯದ, ಧರ್ಮ ಜಾಗರಣೆ ಮಾಡ್ಬೇಕಾಗ್ಯದ, ಧರ್ಮ ಉದ್ಧಾರ ಮಾಡ್ಬೇಕಾಗ್ಯದ.
ಹಾ. ಅಕ್ಷರ ಹೌದು.
ನಡಿ ಹೋಗುನು ಅಕ್ಕ ಅಂತೇಳಿ ಅಕ್ಕವ್ವ ಮಾಯವ್ವ ದೇವರಗೆಳಿ ಬಪ್ಪಣ್ಣ ಲಿಂಗ ಬೀರಣ ದೇವರ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದ್ರು?
ಎಲ್ಲಿಗೆ ಬಂದ್ರು?
ಗೋದಾವರಿ ನದಿ ಬಲ್ಯಕ್ಕ ಬಂದ್ರು.
ಹೌದು ಹೌದು.
ಗೋದಾವರಿ ನದಿ ದಂಡಿ ಬಲ್ಯಕ್ಕ ಬಂದು ಆ ಕುತ್ತಿದ್ರು, ಬೀಡ್ ಬಿಟ್ಟಿದ್ರು.
ಹೌದು.
ಗೋದಾವರಿ ನದಿ ನೀರಿಗೆ ಮುಂಗಿ ಪಟ್ಟಣದ ಕೇಸುರಾಜನ ಆಸ್ಥಾನದ ಹೆಣ್ಣು ಮಕ್ಕಳೆಲ್ಲ ನೀರಿಗೆ ಬರ್ತಿದ್ರು.
ಹೌದು ಹೌದು, ಕೊಡ ತಂದು.
ಕೊಡ ತಗೊಂಡು.
ಹೌದು.
ನೀರಿಗೆ ಬರ್ತಿದ್ರು.
ಹೌದು.
ನೀರು ತುಂಬಿಕೊತ್ತೆ ದುಃಖ ಮಾಡಿ ಹೇಳ್ತಿದ್ರು ಅವರು.
ಏನತ್ತ?
ಮುಂಗಿ ಪಟ್ಟಣದ ಕೇಸುರಾಜ ದೇವ್ರಂತ ಮನುಷ್ಯ ಅದಾನ.
ಹೌದು ಹೌದು.
ಅವನಿಗೆ ಮಾರೋಗ ಹೊಡೆದಾದ.
ಹೌದು.
ಯಾವ ರೋಗ?
ಮಾರೋಗ.
ಮಹಾರೋಗ ಹೊಡೆದಾದ. ನಾಡಿ ಮೇಗಿನ ವೈದ್ಯರೆಲ್ಲ ಬಂದು ಹೋಗಿಬಿಟ್ಟಾರ, ಅವನ ರೋಗ ಯಾರೂ ನಿವಾರಣೆ ಮಾಡಿಲ್ಲ.
ಮಾಡಿಲ್ಲ.
ನಮ್ಮ ರಾಜ್ಯಾಗ ಎಲ್ಲಿ ಹೋದ್ರ ಆರಾಮ ಆಗ್ತದ ಅಂತ ರಾಜಾಗ ಹೆಂಗ ಕಳ್ಕೊಳ್ಳೋನು ಅಂತೇಳಿ ದುಃಖ ಮಾಡಿ ಅಳತಿದ್ರು. ಈ ಮಾತು ನನ್ನಪ್ಪ ಬೀರ್ ದೇವ್ರಿಗೆ ಕೇಳಿಸ್ತು, ಸೂರಮದೇವಿ ಮಗನಿಗೆ.
ಹೌದಾ?
ಕೇಳಿಸತ್ತಾನ.
ಏನತ್ತ?
ಯವ್ವ ಅಳಬ್ಯಾಡ್ರಿ, ದುಃಖ ಮಾಡಬ್ಯಾಡ್ರಿ, ನಿಮ್ಮ ರಾಜ್ಯಾಗಿರ್ತಕ್ಕಂಥ ರೋಗ ನಾನ್ ನಿವಾರಣೆ ಮಾಡ್ತೀನಂದ.
ಹೌದು.
ಯಾರೋ ಸೂರಮದೇವಿ ಮಗ ಬೀರದೇವ್ರ.
ಬೀರ್ ದೇವ್ರ.
ಅವಾಗ ಬಾಲ್ಯರತ್ತಾರ.
ಹೌದು.
ಬಾಲ್ಯರಿಗೆ ಖುಷಿ ಆಯ್ತು.
ಏನತ್ರಿ?
ಯಪ್ಪ ನಡಿ ಹೋಗೋಣ ತಂದ್ರು.
ಹಾ.
ಅವಾಗ ಬೀರದೇವ್ರತ್ತಾನ.
ಏನತ್ತ?
ಯವ್ವ ನಿಮ್ಮ ರಾಜನ ರೋಗ ಎಲ್ಲ ನಾ ಎಲ್ಲ ನಿವಾರಣೆ ಮಾಡ್ತೀನಿ ಖರೆ, ನಿಮ್ಮ ರಾಜ ನನಗೆ ಏನು ಕೊಡ್ತಾನ ಕೇಳ್ಕೊಂಡು ಬರ್ರಿ ಅಂತ ಹೇಳ್ದ.
ಹಾ. ಹೇಳ್ದ.
ಯಾಕಾಗಲ್ಲ ಅಂತ ಹೇಳಿ ಕೊಡಗಳನ್ನ ಅಲ್ಲೇ ಇಟ್ಟು ಓಡ್ಕೊತ ಓಡ್ಕೊತ ರಾಜ್ಯ ಒಡಕ್ ಹೋದ್ರು.
ಹೌದು.
ರಾಜ್ಯ ಒಡಕ್ ಹೋಗಿ ರಾಜ ಕೇಳ್ತಾರ ಬಾಲ್ಯರು.
ಏನತ್ರಿ?
ಯಪ್ಪ ಗೋದಾವರಿ ನದಿ ದಂಡಿ ಬಲಕ್ಕ ಮಹಿಮಾ ಪುರುಷ ಸಿದ್ಧಿ ಪುರುಷ ಬಂದು ಬೀಡ್ ಬಿಟ್ಟಾನ.
ಈಡು ಬಿಟ್ಟಾನ.
ನಿಮ್ಮ ರೋಗ ನಿವಾರಣೆ ಮಾಡ್ತೀನಲ್ಲ ಕತನ, ಅವನಿಗೆ ಏನು ಕೊಡ್ತೀರಿ ರಾಜರ ಅಂದ ಕೂಡಲೇ ಅವಾಗ ರಾಜ ಹೇಳ್ತಾನ.
ಏನತ್ರಿ?
ನನಗ ತ್ರಾಸ ಬಾಳದ, ನಾ ಯಾವಾಗ ಸೈತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ.
ಹೌದು. ಗೊತ್ತಿಲ್ಲ.
ಇಂಥ ರೋಗ ನನಗೆ ಕಡಿಮೆ ಮಾಡ್ದಂದ್ರ ರೊಕ್ಕ ಕೊಡ್ತೀನಿ, ರೂಪಾಯಿ ಕೊಡ್ತೀನಿ, ಬೆಳ್ಳಿ ಕೊಡ್ತೀನಿ, ಬಂಗಾರ ಕೊಡ್ತೀನಿ, ವಜ್ರ ಕೊಡ್ತೀನಿ, ವೈಡೂರ್ಯ ಕೊಡ್ತೀನಿ, ಬೇಡದ್ರ ಅರ್ಧ ರಾಜ್ಯನೇ ಕೊಡ್ತೀನಿ ಅಂತ ಹೇಳ್ದ.
ಹೌದು, ರಾಜಕೀಯ ಕೊಡ್ತೀನಿ ಅಂತ ಹೇಳ್ದ.
ನನ್ನ ರೋಗ ನಿವಾರಣೆ ಮಾಡ್ಲಿ ಹೋಗಿ ಕರ್ಕೊಂಡು ಬರ್ರಿ ಅಂತ ಹೇಳ್ದ.
ಹೌದು.
ಬಾಲ್ಯಾರು ಓಡ್ಕೊತ ಓಡ್ಕೊತ ಬಂದು ಬೀರ್ ದೇವ್ರಿಗೆ ಅತ್ತಾರ.
ಏನತ್ರಿ?
ಯಪ್ಪ ಅವ್ರ ಬಲ್ಯಕ್ಕ ಏನದಲ್ಲ ಇದ್ದಿದ್ ಎಲ್ಲ ಕೊಡ್ತೀನಲ್ಲಕತ್ತಾರ, ನಡೀರಿ ಹೋಗೋಣ ತಂದ್ರು.
ಓ. ಹೌದು ಹೌದು.
ಯಾಕಾಗಲ್ಲ ಅಂತೇಳಿ ಬೀರದೇವರು ಬಾಲ್ಯರ ಬೆನ್ನ ಹತ್ತಿ ರಾಜ್ಯವಾಡ್ಯಕ್ ಹೋದ.
ಹತ್ತಿ
ರಾಜ್ಯ ರೋಗದಿಂದ ನರಳುತ್ತಿದ್ದ.
ಹೌದು ಹೌದು.
ಎದರದಿಂದ?
ರೋಗದಿಂದ.
ರೋಗದಿಂದ ನರಳುತ್ತಿದ್ದ ನನ್ನ ಅಪ್ಪ ಬೀರದೇವರು ಸೂರಮದೇವಿ ಮಗ.
ಹೌದು.
ಸೂರಮದೇವಿ ಮಗ ರಾಜನ ಬಲ್ಯಕ್ಕ ಹೋಗಿ ಕೈ ಒಳಗ ಹಿಡಿ ಭಂಡಾರವನ್ನ ಹಿಡ್ಕೊಂಡು, ಕೈ ಒಳಗ ಹಿಡಿ ಭಂಡಾರವನ್ನು ಹಿಡ್ಕೊಂಡು ರಾಜನ ಮ್ಯಾಲ ಹೊಡೆದ.
ಹಾ. ಹೌದು. ಹೊಡೆದ.
ಹೊಡೆದು ತನ್ನ ಹಸ್ತ ಸ್ಪರ್ಶ ಮಾಡ್ದ. ರಾಜಾಗಿರ್ತಕ್ಕಂಥ ಮಾರೋಗೆಲ್ಲ ನಿವಾರಣೆ ಆಯ್ತು ಹಣಮಣ್ಣ.
ಹೌದಾ?
ಹೌದಾ?
ಕರೆಯದ ಮಾತಿದು.
ಸೂರಮದೇವಿ ಮಗ ಆ ಮುಂಗಿ ಪಟ್ಟಣದ ಕೇಸುರಾಜನ ರೋಗ ನಿವಾರಣೆ ಮಾಡ್ದ.
ಹಾ. ಹೌದು.
ಅವಾಗ ರಾಜ ಕಾಲಿಗೆ ಬಿದ್ದ ತಾನ.
ಏನತ್ರಿ?
ಯಪ್ಪ ನಾ ಎಲ್ಲ ಕಡೆಗೆ ತಿರುಗಾಡಿನಿ, ಯಾರು ನನ್ನ ರೋಗ ನಿವಾರಣೆ ಮಾಡಿಲ್ಲ.
ಓ. ಮಾಡಿಲ್ಲ.
ನೀ ನನ್ನ ರೋಗ ನಿವಾರಣೆ ಮಾಡಿದಂದ ಬಳಕ ನಿನಗೆ ಏನು ಕುಳ್ಳೆ ತಂದ.
ಹೌದು.
ಅವಾಗ ಬೀರದೇವ್ರ ತಾನ.
ಏನತ್ರಿ?
ಏ ರಾಜ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ವಜ್ರ ಬ್ಯಾಡ, ವೈಡೂರ್ಯ ಬ್ಯಾಡ, ರಾಜ್ಯ ಬ್ಯಾಡ, ರಾಜಕೀಯ ಬ್ಯಾಡ.
ಓ. ಬೇಡ, ಹೌದು.
ಜಂಬಿಗೆ ಜಮಖಂಡಿ ನಾಡಿನೊಳಗ ಕ್ವಾಣೇಶ್ವರ ದೈತ ಮದ ಏರಿ ಮೆರ್ಲಿಕತ್ತ.
ಸಕ್ಕಿಲೆ ಬರ್ಲಿಕತ್ತಾನು.
ಅವನಿಗೆ ಮರ್ದನ ಮಾಡ್ಬೇಕಾಗ್ಯದ. ಮರ್ದನ ಮಾಡ್ಬೇಕಾದ್ರೆ ಸುಮ್ಮನೆ ಆಗೋದಿಲ್ಲ. ಮೂರು ಸಾಮಾನ್ಯಗಳು ನನಗೆ ಬೇಕು, ಮಾಡಿಸಿಕೊಡು ಅಂದ.
ಯಾವ ಮೂರು ಸಾಮಾನ?
ರುಮ್ ಚೂರಿ ವಾಯುಗಂಗಳ ಪಂಚಡಂಗಿ.
ಹೌದ್.
ಮೂರು ಸಾಮಾನ್ಯಗಳ ನನಗೆ ಮಾಡಿಸಿಕೊಡು ಅಂದ ಕೂಡಲೇನೆ ಆ ರಾಜ ಯಾಕಾಗಲ್ಲ ಅಂತ ಹೇಳಿ ಕಂಬರ ಕಾಳಣ್ಣನ ಮನೆಗೆ ಹೋಗ್ಯತ್ತಾನ.
ಹೌದು.
ಏ ಕಾಳಣ್ಣ, ಬೀರ್ ದೇವ್ರಿಗೆ ಮೂರು ಸಾಮಾನ್ಯಗಳು ಬೇಕಾಗ್ಯವ, ಮಾಡಿ ಕೊಡ್ತೀಯನೋ ಅಂತ ಕೇಳ್ದ.
ಓ. ಕೇಳ್ದ.
ಅವಾಗ ಕಾಳಣ್ಣ ತಾನ, ಯಪ್ಪ, ಈ ನಾಡಿನ ರಾಜ ಅದಿರಿ ನೀವು.
ಏನತ್ತ? ಹೌದು.
ನಿಮ್ಮ ಮಾತನ್ನ ಹೆಂಗ ಮೀರ್ಲಿ?
ಇರ್ಲಿ.
ಮೀರ್ದ್ರಿ ಅಂದ್ರೆ ನನಗೆ ಬಹಿಷ್ಕಾರ ಹಾಕ್ತೀರಿ.
ಹೌದು.
ಊರು ಬಿಟ್ಟು ಹೊರಗಿಡ್ತೀರಿ.
ಹಾ. ಹೌದು.
ಯಪ್ಪ, ಮಾಡಿ ಕೊಡ್ತೀನಿ ಅಂತ ಹೇಳ್ದ. ಅವಾಗ ರಾಜ್ಯ ಆತನ, ಏ ಕಾಳಣ್ಣ, ಈ ಮೂರು ಸಾಮಾನ್ಯಗಳು ಮಾಡಿಕೊಡ್ಬೇಕಂದ್ರ ಇದು ಸಾಮಾನ್ಯ ಅಲ್ಲ.
ಏನತ್ರಿ? ಓ. ಹೌದು.
ಸಾಮಾನ್ಯ ಅಲ್ಲ. ಹೆಂಗ ಮಾಡಿಕೊಡ್ಬೇಕಂತ ಕೇಳಿದ್ರ, ಐತರ ಅಮಾಸಿರ್ಬೇಕು, ಮೂರೂರು ಮುಂಗಡಿ ಮೇಲೆ ಉಕ್ಕಿನ ಕುಲುಮಿ ಹುಡ್ಬೇಕು, ಗಂಡ ಹೆಂಡತಿ ನಿಚ್ಚ ದಿಗಂಬರಾಗಿ ಸಾಮಾನ್ಯಗಳ ತಯಾರು ಮಾಡಿ ಕೊಡ್ಬೇಕಂತ ಹೇಳ್ದ.
ಹೆಂಗ್ರಿ? ಹೂಡ್ಬೇಕು. ಹೌದು.
ಹೆಂಗ?
ನಿಚ್ಚ.
ಗಂಡ ಹೆಂಡತಿ ನಿತ್ಯ ದಿಗಂಬರ.
ಹೌದು.
ಹೌದು.
ಗಂಡ ಹೆಂಡತಿ ನಿಚ್ಚ ದಿಗಂಬರಾಗಿ ಸಾಮಾನ್ಯಗಳೇ ಮಾಡಿಕೊಡ್ಬೇಕಂದ.
ಹೌದು.
ಯಾಕಲ್ಲ ಕಂಬರ ಕಾಳಣ್ಣ, ಐತರ ಅಮಾಸಿ ಬತ್ತು ಮೂರೂರು ಮುಂಗಡಿ ಮ್ಯಾಲ ಉಕ್ಕಿನ ಕುಲುಮಿ ಹೂಡಿ ಗಂಡ ಹೆಂಡತಿ ಸಾಮಾನ್ಯಗಳ ತಯಾರು ಮಾಡ್ಲಕತ್ರು.
ಹೌದು.
ಸಾಮಾನ್ಯಗಳ ತಯಾರಾಗಲ್ಲ ಅದು.
ಹೌದು.
ಅಲ್ಲೇ ದೇವರಿಗೆಳಿ ಬಪ್ಪಣ್ಣ ಇದ್ದ. ಬಪ್ಪಣ್ಣ ತಿಳ್ಕೊಂಡ.
ಏನತ್ತ?
ಹೇಳ್ತಾನ ಬೀರದೇವರಿಗೆ, ಭಗವಂತ, ಈ ಕುಲುಮಿ ಒಳಗ ಒಂದು ನರಬಲಿ ಆಗ್ಬೇಕಾಗ್ಯದ.
ಹಾ. ಏನು?
ನರಬಲಿ.
ನರಬಲಿ.
ಆ ನರಬಲಿ ಆದ್ರಾಗೆ ಮೂರ್ ಸಾಮಾನ್ಯಗಳು ತಯಾರಾಗ್ತಾವ. ಈ ಕುಲಿಮಿ ಒಳಗ ಜಿಗದು ನನ್ನ ಪ್ರಾಣ ತ್ಯಾಗ ಮಾಡ್ತೀನಿ. ಮೂರ್ ಪಟ್ಟಾದ ಬಳಕ ಬಾರಾಮತಿ ಗೌಡರ ಹೊಟ್ಟಿಲೆ ಮಾಳಿಂಗರಾಯ ಹುಟ್ಟಿ ಬರ್ತೀನಿ ಅಂತ ಹೇಳ್ದ ಯಾರು? ದೇವರ ಗೆಳಿ ಬಪ್ಪಣ್ಣ.
ಹೌದು.
ಮಾಳಿಂಗರಾಯ ಹುಟ್ಟಿ ಬರ್ತೀನಿ ಅಂತ ಹೇಳಿ ಕುಲಿಮಿ ಒಳಗ ಜಿಗದು ಪ್ರಾಣ ತ್ಯಾಗ ಮಾಡ್ದ. ಮೂರು ಸಾಮಾನ್ಯಗಳು ತಯಾರಾದವು.
ಹೌದು.
ರೊಮ್ಮ ಚೋರಿ ವಾಯುಗಂಗಳ ಪಂಚಡಂಗಿ ಮೂರು ಸಾಮಾನ್ಯಗಳು ತಗೊಂಡು ನಾಲ್ಕನೇ ದಿವಸಕ್ಕೆ ನಾಗನಕೆರೆ ಅಂತಕ್ಕಂಥ ಗ್ರಾಮಕ್ಕೆ ಬಂದ.
ಬಂದ.
ನಾಗರ ಮರ ಏರಿ ನಾಡಿನ ಹೊಲವ ಸೋಸಿ ನೋಡ್ದ.
ಹೌದು.
ಮೂರ್ ದಿಕ್ಕ ಜೋಗಳ ಪಾಡ್ತಿತ್ತು, ಜಂಬಿಗೆ ಜಮಕಡಿ ನಾಡ ಹಾಳು ಬಿದ್ದಿತ್ತು.
ಹೌದು.
ಶಿವಾಳ ಬಿದ್ದಿತ್ತು. ಆ ನಾಗರ ಮರ ಇಳಿಯುವಂತ ಸಮಯದೊಳಗ ನಾಗೇಶ ಕೇಳ್ತಾನ, ಯಪ್ಪ, ಇಲ್ಲಿ ಸಾಮಾನ್ಯ ಮನುಷ್ಯರು ಯಾರು ಬಂದಿಲ್ಲ.
ಏನತ್ರಿ? ಹೌದು.
ನೀ ಬಂದಿದ ನಂಗ ನನಗೆ ಏನಾರ ಖೂನ ಕೊಡು ಅಂದ ನಾಗೇಶ.
ಹೌದು.
ಅವಾಗ ನನ್ನಪ್ಪ ಬೀರ್ ದೇವ್ರು ಏನು ಖೂನ ಕೊಟ್ಟದ ಕೇಳಿದ್ರ, ಈ ನಾಗನಕೆರೆ ಅಂತಕ್ಕಂಥ ಗ್ರಾಮ ಮುರಿದು ನಾಡಿಗೆ ಮೊದಲು ನಾಗಟಣ ಅನಿಸ್ತೀನಿ ಅಂದ ಬೀರ ದೇವ್ರ.
ಏನ್ರಿ?
ಹೌದು ಹೌದು ಹೌದು.
ಎಲ್ಲಾಯ್ತು ಪವಾಡ?
ಇದು ನಾಗಠಾಣ ಮಟ್ಟದೊಳಗ ಪ್ರಥಮ ಪವಾಡ ಮಾಡದ ಯಾರು? ಸೂರಮದೇವಿ ಮಗ ಲಿಂಗ ಬೀರಾಣ ದೇವರ.
ಹೌದು ಹೌದು.
ಮುಂದ ಕ್ವಾಣೇಶ್ವರದ ಹೈತನ ಮರ್ದನ ಮಾಡ್ದ.
ಮಾಡ್ದ.
ಬಾರಹಟ್ಟಿ ಒಳಗ 12 ವರ್ಷ ಎಳೆಗಳದ.
ಗಳದ.
ಗೋಡಾಗೇರಿ ಗುಡ್ಡದೊಳಗ 24 ವರ್ಷ ಎಳೆಗಳದ.
ಮೂರ್ ಪಟ್ಟ ಮುಗಿತ್ತು.
ಹೌದು.
ಮಾಳಿಂಗರಾಯ ಬಾರಾಮತಿ ಗೌಡರ ಹೊಟ್ಟೆಲೆ ಹುಟ್ಟಿ ಬೆಳೆದು ದೊಡ್ಡವಾಗಿದ್ದ.
ಹೌದೌದು.
ಹಿಂಗ ಇತಿಹಾಸ ಬರ್ತದ.
ಹೌದು.
ಮುಂದೆ ಬಾಳ ಅದ. ಯಾರ ಮಗನ ಬಗ್ಗೆ ಇತಿಹಾಸ ಹೇಳ್ಬೇಕಾದ್ರೆ ಬಾಳ ಅದ. ಅದಕ್ಕೆ ಜಗತ್ತಿನೊಳಗ ಆ ಮಗನ ಪಾಲ ಅಂತಕ್ಕಂಥದ್ದು ಶ್ರೇಷ್ಠದ ಅಂತಕ್ಕಂಥದ್ದು ವಾದ ನಮ್ಮದೈತಿ.
ಬಾಳ ಕಥೆ ಅದ. ಐತಿ.
ಆ ಮಗಳ ಪಾಲ ಹೆಂಗ ಶ್ರೇಷ್ಠದ ಅಂತಕ್ಕಂಥದ್ದು ನಮ್ಮ ಉಭಯ ತಂಡದವ್ರು ಹೇಳ್ತಾರ.
ಅವ್ರು ಹೇಳ್ತಾರ.
ಅದಕ್ಕ ಎಲ್ಲರೂ ಶಾಂತತೆಯಿಂದ ಆಲಿಸ್ಬೇಕಾಗಿ ವಿನಂತಿರುತ್ತದೆ.